Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ರೀಡಿಂಗ್ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಮದುವೆ ಆಗಿದ್ದೀರಾ, ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಕಮ್ಯುನಿಕೇಷನ್ ಮಾಡ್ತಾ ಇದ್ದೀರಾ, ಮಾತಾಡ್ತಾ ಇದ್ದೀರಾ, ಸಂಬಂಧದಲ್ಲಿ ಇದ್ದೀರಾ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೀವು ನೋಡ್ಕೊಳ್ಳಿ. ಸೊ ಕಾನ್ಸೆಪ್ಟ್ ಏನಂತ ಅಂದರೆ, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಆ್ಯಂಡ್ ಅವರ ಒಂದು ಒಪಿನಿಯನ್ ಯಾವ ಥರ ಇದೆ ನಿಮ್ಮ ಮೇಲೆ, ಆ್ಯಂಡ್ ಮುಂದೆ ಬರುವಂಥ ದಿನಗಳಲ್ಲಿ ಏನೆಲ್ಲ ಆ್ಯಕ್ಷನ್ ತೊಗೊಳ್ಬೋದು ಈ ಒಂದು ಕನೆಕ್ಷನ್ ಮೇಲೆ, ಪ್ರತಿಯೊಂದು ಮಾಹಿತಿನ ಈ ಒಂದು ರೀಡಿಂಗಲ್ಲಿರುತ್ತೆ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ನೀವು ಯಾವುದೇ ವರ್ಷ ಯಾವುದೇ ತಿಂಗಳು ಫಾರ್ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಆ್ಯಂಡ್ ಪರ್ಸ್ನಲ್ ರೀಡಿಂಗು ಮತ್ತು ಟ್ಯಾರೋ ಕೋರ್ಸ್ನ ತೊಗೊಳ್ಳೋದಕ್ಕೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತೆ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಫಸ್ಟ್ ಕ್ರಿಸ್ಟಲ್ ಬಂದು red jasper and second crystal ಬಂದು ಅಮಂತಿಸ್ಟ್. ಇವೆರಡು ಕ್ರಿಸ್ಟಲಲ್ಲಿ ಯಾವುದು ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆಯೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ ಗೈಸ್ ಯಾರೆಲ್ಲ ರೆಡ್ ಜಾಸ್ಪರ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನು ಥಿಂಕ್ ಮಾಡ್ತಾರೆ, ಮುಂದೆ ಬರುವಂಥ ದಿನಗಳಲ್ಲಿ ಏನೆಲ್ಲ ಆಕ್ಷನ್ ತಗೊಳ್ಳಿದ್ದಾರೆ ನಿಮ್ಮ ವ್ಯಕ್ತಿ ಈ ಒಂದು ಕನೆಕ್ಷನ್ ಮೇಲೆ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ.
ಓಕೆ, ಸ್ಟಾರ್ಟ್ ಮಾಡೋಣ.
So let's begin. Okay, so bottom of the card we have Two of Cups. So guys, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ರ, ಇಲ್ಲಿ bottom of the card Two of Cups ಇದೆ. And we have Nine of Cups, Four of Swords, okay, Knight of Wands, Justice, Eight of Swords ಮತ್ತೆ Ten of Pentacles. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು, ನಿಮ್ಮ ಜೊತೆಗೆ ಫ್ಯಾಮಿಲಿ ಮಾಡ್ಕೊಳ್ಬೇಕು ಅಂತ ತುಂಬಾನೇ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅಂತ ಹೇಳ್ಬೋದು. ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ, ರಿಲೇಶನ್ಶಿಪ್ಪಲ್ಲಿದ್ದೀರಾ, ಪ್ರೀತಿನಲ್ಲಿದ್ದೀರಾ, ಸಂಬಂಧದಲ್ಲಿದ್ದೀರಾ, ಬಟ್ ನಿಮ್ಮ ವ್ಯಕ್ತಿ ಇನ್ನೂ ಕಮಿಟ್ಮೆಂಟ್ ಕೊಟ್ಟಿಲ್ಲ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಟ್ಟಿಲ್ಲ, ಮದುವೆ ಮಾತುಕತೆ ಏನು ಮಾತಾಡ್ತಾ ಇಲ್ಲ ಅಂತ ಅಂದ್ರೆ, ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಒಂದು ಕನೆಕ್ಷನ್ಗೆ ಅವರು ಮದ್ವೆ ಆಗ್ಬೇಕು, ನಿಮ್ಮನ್ನ ಮದ್ವೆ ಮಾಡ್ಕೊಳ್ಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ಬೇಕು, ನಿಮ್ಗೆ ಒಂದು ಸಾಲಿಡ್ ಕಮಿಟ್ಮೆಂಟ್ ಕೊಡ್ಬೇಕು, ಒಂದು ಪ್ರಪೋಸಲ್ ಕೊಡ್ಬೇಕು ತುಂಬಾ ಯೋಚನೆ ಮಾಡ್ತಾ ಇದ್ರೆ. I think ನೀವು ತುಂಬಾನೇ ವೆಯ್ಟ್ ಮಾಡ್ತಾ ಇದ್ರ ತುಂಬಾ ಲಾಂಗ್ ಟೈಮ್ ಇಂದ. ನನ್ನ ವ್ಯಕ್ತಿ ಯಾವಾಗ ನನಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ಯಾವಾಗ ಅವರು ನನ್ನ ಮದ್ವೆ ಆಗ್ತಾರೆ, ಯಾವಾಗ ಅವರು ನನ್ನ ಜೊತೆಗೆ ಫ್ಯಾಮಿಲಿ ಮಾಡ್ಕೊಳ್ತಾರೆ, ಯಾವಾಗ ನಾವಿಬ್ರು ಚೆನ್ನಾಗಿ ಬದುಕೋದು, ಯಾವಾಗ ನಾವು ನನ್ನ ವ್ಯಕ್ತಿ ಜೊತೆಗೆ ಸಂಪೂರ್ಣವಾಗಿ ಅವರ ವ್ಯಕ್ತಿಯಾಗಿ ನಾನು ಹೇಗೆ ಇರೋದು ಅಂತ ನೀವು ತುಂಬಾನೇ ಯೋಚನೆ ಮಾಡ್ತಾ ಇದ್ರ. ಇನ್ the same way ಅವರು ಕೂಡ ಅದೇ ರೀತಿ ಯೋಚನೆ ಮಾಡ್ತಾ ಇದ್ದಾರೆ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು ಅಂತ. ಸೊ ಮುಂದೆ ಬರುವಂತ ದಿನಗಳಲ್ಲಿ this person will approach to you marriage ಅಂತ ನಾನು ಹೇಳ್ಬೋದು. ಸೊ ಡೆಫಿನೆಟ್ಲಿ ತುಂಬಾನೇ ವೆಯ್ಟ್ ಮಾಡ್ತಾ ಇದ್ರ. ಅಂಡ್ the same way ಅವರು ಕೂಡ ಒಂದು ಸರ್ಪ್ರೈಸ್ ಕೊಡ್ತಾರೆ ನಿಮ್ಗೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಆನೆಸ್ಟಿಯಿಂದ ಇದ್ದಾರೆ, ಲಾಯಲ್ ಆಗಿದ್ದಾರೆ. ಇನ್ the same way ನಿಮ್ಮನ್ನ ನಿಮ್ಮ ವ್ಯಕ್ತಿ ತುಂಬಾನೇ ನಂಬಿದ್ದಾರೆ, ತುಂಬಾನೇ ನಂಬಿಕೆಗಳನ್ನ ನೀವು ಗಳಿಸ್ಕೊಂಡಿದ್ದೀರಾ ನಿಮ್ಮ ವ್ಯಕ್ತಿ ಹತ್ರ. ಸೊ ಆ ಒಂದು ಪ್ರೀತಿಗೆ ನಿಮ್ಮ ವ್ಯಕ್ತಿ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೋಸ್ಕರ ನೀವು ತುಂಬಾನೇ ಸ್ಟ್ರಗಲ್ ಮಾಡಿದ್ರ, ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ರ, ಎಲ್ಲಾ ತರದಲ್ಲೂ ನೀವು ನಿಮ್ಮ ವ್ಯಕ್ತಿಗೆ ಸಪೋರ್ಟ್ ಮಾಡಿದ್ರ, ಹೆಲ್ಪ್ ಮಾಡಿದ್ರ, ಮೋಟಿವೇಟ್ ಮಾಡಿದ್ರ. ಸೊ ಕಷ್ಟ ಅಂತ ಬಂದಾಗ ಅವ್ರಿಗೆ ನೀವು ಸಪೋರ್ಟ್ ಮಾಡಿದ್ರ, ಹೆಲ್ಪ್ ಮಾಡಿದ್ರ, ಫಿನಾನ್ಷಿಯಲಿ ಇರ್ಬೋದು, ಮೆಂಟಲಿ ಇರ್ಬೋದು, ಫಿಸಿಕಲಿ ಇರ್ಬೋದು, ಪ್ರತಿಯೊಂದ್ರಲ್ಲೂ ಕೂಡ ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ನೀವು ತುಂಬಾನೇ ಒಂದು ಮುಖ್ಯವಾದಂತ ಪಾತ್ರಗಳನ್ನ ನೀವು ನಿರ್ವಹಿಸ್ತಾ ಇದ್ದೀರಾ ಅಂತ ಹೇಳ್ಬೋದು. ಸೊ ತುಂಬಾನೇ ಕಷ್ಟಪಟ್ಟಿದ್ದಾರೆ ಒಂದು ವ್ಯಕ್ತಿನ ನೀವು ನಿಮ್ಮ ಜೀವನದಲ್ಲಿ ಉಳಿಸ್ಕೊಳ್ಳೋದಕ್ಕೆ. ಸೊ ನಿಮಗೆ ಕಷ್ಟ ಆಗುತ್ತೋ ಬಿಡುತ್ತೋ ಅವ್ರನ್ನ ನೀವು ಯಾವತ್ತಿಗೂ ಕಷ್ಟಕ್ಕೆ ನೀವು ದೂಕಿಲ್ಲ. ಅಂಡ್ ಇನ್ the same way ನೀವು ಕೂಡ ಅವ್ರ ಕಡೆಯಿಂದ ಏನು ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ, ಬರೀ ಪ್ರೀತಿನೇ ಎಕ್ಸ್ಪೆಕ್ಟ್ ಮಾಡಿದ್ರ. ಸೊ ನಿಮ್ಗೆ ಖಂಡಿತ ಮುಂದೆ ಬರುವಂತ ದಿನಗಳಲ್ಲಿ ನೀವೇನು ಇಷ್ಟು ದಿನಗಳ ಕಾಲ ಅವ್ರಿಗೆ ಹೆಲ್ಪ್ ಮಾಡಿದ್ರ ಅದೆಲ್ಲಾನು ಕೂಡ ನಿಮ್ಗೆ ಅವರು ಮಾಡಬೇಕು ಅಂತ ಇದ್ದಾರೆ. I think I am strongly getting that energy. ನಿಮ್ಗೆ ತುಂಬಾನೇ ಡ್ರೀಮ್ಸ್ ಇದೆ. ಸೊ ಮದ್ವೆ ಆದ್ಮೇಲೆ ನಾನು ಈ ತರ ಕೆಲಸ ಮಾಡಬೇಕು, ಈ ತರ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು, ಈ ತರ ನಾವಿಬ್ರು ಜೀವನವನ್ನ ನಡೆಸ್ಬೇಕು ಅಂತ ನೀವೇನ್ ಕನ್ಸುಗಳನ್ನ ಕಟ್ಟಿದ್ರ, ಅದನ್ನ ಏನ್ ನಿಮ್ಮ ವ್ಯಕ್ತಿ ಹತ್ರ ನೀವು ಹೇಳ್ಕೊಂಡಿದ್ರ, ಅದೆಲ್ಲದಕ್ಕೂ ನಿಮ್ಮ ಒಂದು ಆಸೆಗಳನ್ನ ಈಡೇರಿಸ್ಬೇಕು, ನಿಮ್ಮ ವಿಶಸ್ನ ಫುಲ್ಫಿಲ್ ಮಾಡ್ಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಎಲ್ಲಾನು ಕೂಡ ಇನ್ನೂ ಡೀಟೇಲ್ ಆಗಿ ತಿಳ್ಕೊಂಡು ಅವ್ರಿಗೆ ನಾನು ಸಪೋರ್ಟ್ ಮಾಡಬೇಕು, ನಿಮ್ಮ ಕರಿಯರ್ಗೆ, ನಿಮ್ಮ ಒಂದು ಗೋಲ್ಗೆ ಎಲ್ಲಾನು ಕೂಡ ಸಪೋರ್ಟ್ ಮಾಡಬೇಕು ಅಂತ ತುಂಬಾ ತುಂಬಾ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಇಷ್ಟು ವರ್ಷಗಳ ಕಾಲ ಅವ್ರಿಗೆ ನೀವೇ ಹೆಲ್ಪ್ ಮಾಡಿದ್ರ, ಎಲ್ಲದಕ್ಕೂ ನೀವೇ ಅವರ ಜೀವನದಲ್ಲಿ ಇದ್ದೀರಾ. But in the same way ನೀವೇನ್ ಕ್ರೆಡಿಟ್ಸ್ ಕೊಟ್ಟಿದ್ದೀರಾ ಆ ಒಂದು ವ್ಯಕ್ತಿಗೆ, ಅದೆಲ್ಲನೂ ಕೂಡ ನಿಮ್ಗೆ ಈ ಒಂದು ವ್ಯಕ್ತಿಯ ಮೂಲಕ ನಿಮ್ಗೆ ಸಿಗುವಂತ ಸಮಯ ಹತ್ತಿರ ಬಂದಿದೆ ಅಂತ ಹೇಳ್ಬೋದು. ಸೊ ತುಂಬಾ ತುಂಬಾ ನಿಮ್ಮ ಎಲ್ಲಾ ಪಾಸಿಟಿವ್ ಮ್ಯಾನಿಫೆಸ್ಟೇಷನ್ ಮ್ಯಾನಿಫೆಸ್ಟ್ ಆಗಿದೆ. ಡೆಫಿನೆಟ್ಲಿ ನೀವು ಅನ್ಕೊಂಡಿದ್ದೆಲ್ಲಾನು ಕೂಡ ಆಗ್ತಾ ಇದೆ, ಸ್ಲೋ ಆಗಿ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಗೆ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು, ಜಸ್ಟಿಸ್ ಕೊಡ್ಬೇಕು. ಯಾಕಂತ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವು ತುಂಬಾನೇ ಒಂದು ವ್ಯಕ್ತಿಗೆ ಏನು ಮಾಡಿಲ್ಲ ಅಂತ ಇಲ್ಲ, ಎಲ್ಲಾನು ಕೂಡ ಮಾಡಿದಿರಾ. ಬಟ್ ಈ ಒಂದು ವ್ಯಕ್ತಿ ನಿಮ್ಗೆಲ್ಲೋ ಒಂದು ಕಡೆ ಅವ್ರೇನ್ ಅನ್ಕೊಳ್ತಾ ಇದಾರೆ ಅಂದ್ರೆ, ನನ್ನ ವ್ಯಕ್ತಿ ಎಷ್ಟೆಲ್ಲ ಎಫರ್ಟ್ ಹಾಕಿದ್ದಾರೆ ನನಗೋಸ್ಕರ, ಈ ಒಂದು ಪ್ರೀತಿಗೆ, ಈ ಒಂದು ಕನೆಕ್ಷನ್ಗೆ, ನನ್ಗೆ ಎಲ್ಲಾನು ಮಾಡಿದ್ದಾರೆ. ಬಟ್ ಅವ್ರಿಗೆ ನನ್ನ ಕಡೆಯಿಂದ ನ್ಯಾಯ ಸಿಗ್ತಾ ಇದೆಯಾ, ಅನ್ಯಾಯ ಆಗ್ತಾ ಇದೆಯಾ? ಕೆಲವೊಂದ್ಸತಿ ನಿಮ್ಮ ವ್ಯಕ್ತಿ ತುಂಬಾನೇ ಶಾರ್ಟ್ ಟೆಂಪರ್ ಇದ್ದಾರೆ, ಆ ಒಂದು ಆರ್ಗ್ಯುಮೆಂಟ್ ಅಲ್ಲಿ ಏನೆಲ್ಲೋ ಮಾತಾಡ್ಬಿಡ್ತಾರೆ. ಸೊ ಇದೆಲ್ಲಾನು ಕೂಡ ನೀವು ಅವ್ರನ್ನ ಕ್ಷಮಿಸಿದಿರಾ, ಫರ್ಗಿವ್ ಮಾಡಿದಿರಾ, ಸಾರಿ ಅವ್ರನ್ನ ಅವ್ರು ಎಷ್ಟೇ ಸತಿ ನೀವು ನಿಮ್ಮ ಹತ್ರ ಸಾರಿ ಬಂದು ಕೇಳಿದ್ರು ನೀವು ಅದನ್ನ ಅಕ್ಸೆಪ್ಟ್ ಮಾಡಿದ್ರೆ, ಅವತ್ತು ಕೂಡ ನೀವು ನನ್ನ ಕ್ಷಮಿಸೋದಿಲ್ಲ ಅಂತ ನೀವು ಯಾವತ್ತಿಗೂ ಆ ಒಂದು ವ್ಯಕ್ತಿಗೆ ನೀವು ಹೇಳಿಲ್ಲ. ಸೊ ಎಲ್ಲದಕ್ಕೂ ನಿಮ್ಮ ವ್ಯಕ್ತಿ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ, ಗ್ರ್ಯಾಟಿಟ್ಯೂಡ್ ಆಗಿದ್ದಾರೆ. ಯಾಕಂದ್ರೆ ಈ ತರ ಒಂದು ವ್ಯಕ್ತಿನ ನಾನು ಕಳ್ಕೊಳ್ಬಾರ್ದು, ಈ ಒಂದು ವ್ಯಕ್ತಿನ ನಾನು ಕಳ್ಕೊಂಡ್ರೆ I don't get this type of ವ್ಯಕ್ತಿ ಅಂತ ಅವ್ರಿಗೆ ಫೀಲ್ ಇದೆ. So this persons doesn't want to lose you ಅಂತ ಹೇಳ್ಬೋದು. ಸೊ ಯಾಕಂತ ಅಂದ್ರೆ ಪ್ರತಿಯೊಂದರಲ್ಲೂ ನೀವು ಅವರ ಜೀವನದಲ್ಲಿ ಇದ್ದೀರಾ, ಪ್ರತಿಯೊಂದು ಕಾರ್ನರಲ್ಲೂ ಈ ಒಂದು ವ್ಯಕ್ತಿಯ ಜೊತೆಗಿದ್ದೀರಾ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ತುಂಬಾ ತುಂಬಾ ಲಕ್ಕಿ ಫೀಲ್ ಮಾಡ್ತಾರೆ ಅಂಡ್ ತುಂಬಾ ಅದೃಷ್ಟ ಮಾಡಿರ್ಬೇಕು ಇಂಥ ವ್ಯಕ್ತಿನ ಪಡ್ಕೊಳ್ಳೋದಕ್ಕೆ ಅಂತ ಫೀಲ್ ಮಾಡ್ತಾರೆ. ತುಂಬಾ ಹೆಮ್ಮೆ ಇದೆ ನಿಮ್ಮ ಬಗ್ಗೆ. ಸೊ ಆ ಒಂದು ವ್ಯಕ್ತಿ ಯಾವತ್ತಿಗೂ ಎಕ್ಸ್ಪ್ರೆಸ್ ಮಾಡೋದಿಲ್ಲ, ಲೈಕ್ ಏನೋ ನಾನು ತುಂಬಾ ಲವ್ ಮಾಡ್ತೀನಿ, ಪ್ರೀತಿ ಮಾಡ್ತೀನಿ, ಕೇರ್ ಮಾಡ್ತೀನಿ, ಸೊ ನೀವು ಅನ್ಕೊಂಡಿದ್ದೆಲ್ಲಾನು ಕೂಡ ನಾನು ನಿಮ್ಗೆ ಕೊಡಿಸ್ತೀನಿ, ಈಡೇರಿಸ್ತೀನಿ ಅಂತ ಯಾವತ್ತಿಗೂ ಅವ್ರು ನಿಮ್ಗೆ ಪ್ರಾಮಿಸಸ್ ಮಾಡಿಲ್ಲ. But for the first time ಮುಂದೆ ಬರುವಂಥ ದಿನಗಳಲ್ಲಿ ನಿಮಗೆ ಅವರು ಪ್ರಾಮಿಸ್ ಮಾಡ್ತಾ ಇದ್ದಾರೆ, ಯಾವತ್ತಿಗೂ ಅವರು ನಿಮ್ಮ ಜೊತೆಗಿರ್ತಾರೆ ಅಂತ, ನಿಮ್ಮ ಆಸೆಗಳನ್ನ ಈಡೇರಿಸ್ತಾರೆ ಅಂತ, ಅಂಡ್ ನಿಮ್ಮ ವಿರುದ್ಧವಾಗಿ ಅವರು ಹೋಗೋದಿಲ್ಲ ಅಂತ ನಿಮಗೆ ಪ್ರಾಮಿಸ್ ಮಾಡಬೇಕು ಅಂತ ಇದ್ದಾರೆ. ಸೊ ಡೆಫಿನೆಟ್ಲಿ ಆ ಒಂದು ಪ್ರಾಮಿಸ್ನ ನೀವು ರಿಸೀವ್ ಮಾಡ್ಕೊಳ್ಳೋಂಥ ಸಮಯ ಬಂದಿದೆ. ಅಂಡ್ ನೀವೇನ್ ಮಾಡಿದ್ರೆ ಅದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿ ಡೆಫಿನೆಟ್ಲಿ ನಿಮಗೆ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಕೆಲವೊಂದ್ಸತಿ ಅವ್ರಿಗೆ ತುಂಬಾ ಯೋಚನೆ ಬರುತ್ತೆ, ಲೈಕ್ ಏನೋ ನನ್ನ ವ್ಯಕ್ತಿ ಜೊತೆಗೆ ನಾನು ತುಂಬಾ ಸಂತೋಷವಾಗಿದ್ದೀನಿ, ಆದ್ರೆ ಆ ಒಂದು ವ್ಯಕ್ತಿ ನನ್ನ ಜೊತೆಗೆ ಸಂತೋಷವಾಗಿದ್ದಾರಾ, ಅಥವಾ ಅವ್ರಿಗೆ ನಾನು ಹರ್ಟ್ ಮಾಡಿದ್ದೀನಿ, ಅವ್ರನ್ನ ಹರ್ಟ್ ಮಾಡಬಾರ್ದು ಇನ್ನು ಮುಂದೆ ಅಂತ. ಸೊ ತುಂಬಾನೇ ಹರ್ಟ್ ಮಾಡಿದ್ದಾರೆ ಈ ಒಂದು ವ್ಯಕ್ತಿ ನಿಮ್ಗೆ. ಬಟ್ ಈ ಒಂದು ವ್ಯಕ್ತಿ ನೀವು ವ್ಯಕ್ತಿ ಹತ್ರ ಯಾವತ್ತೂ ಹೇಳಿಲ್ಲ, ಲೈಕ್ ನಾನು ನಿನ್ನಿಂದ ಹರ್ಟ್ ಆಗಿದ್ದೀನಿ, ಬೇಜಾರಾಗಿದ್ದೀನಿ, ಸ್ಯಾಡ್ ಆಗಿದ್ದೀನಿ ಅಂತ. ಎಲ್ಲಾನು ಕೂಡ ನೀವು ಅವರ ಪ್ರೀತಿನ ಹೇಗೆ ರಿಸೀವ್ ಮಾಡ್ಕೊಂಡಿದ್ರು ಅದೇ ರೀತಿ ಪ್ರತಿಯೊಂದಕ್ಕೂ ನೀವು ಆ ಕಡೆಯಿಂದ ನೆಗೆಟಿವ್ ಬರ್ಲಿ ಪಾಸಿಟಿವ್ ಬರ್ಲಿ ಅದೆಲ್ಲಾನು ಕೂಡ ನೀವು ರಿಸೀವ್ ಮಾಡ್ಕೊಂಡಿದ್ದೀರಾ. ಈ ಎಲ್ಲ ನಿಮ್ಮ ವ್ಯಕ್ತಿಯ ನಡವಳಿಕೆ ಇದ್ರೂ ಕೂಡ ನೀವು ಅವ್ರ ಜೊತೆಗೆ ಇವತ್ತಿಗೂ ಇದ್ದೀರಾ ಅಂತಂದ್ರೆ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿಗೆ ತುಂಬಾ ಹೆಮ್ಮೆ ಆಗುತ್ತೆ. ಸೊ ಈ ಒಂದು ವ್ಯಕ್ತಿ ನನ್ನ ಅರ್ಥ ಮಾಡ್ಕೊಳ್ಳೋಷ್ಟು ಬೇರೆ ಯಾರು ಅರ್ಥ ಮಾಡ್ಕೊಂಡಿಲ್ಲ, ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಇದೆ ನಮ್ಮಿಬ್ರ ಮಧ್ಯ, ಒಂದು ಒಳ್ಳೆ ಬ್ಯೂಟಿಫುಲ್ ರಿಲೇಶನ್ಶಿಪ್ ಇದೆ, ಒಳ್ಳೆ ಸಂಬಂಧ ನಮ್ದು, ಇದನ್ನ ಕಳ್ಕೊಳ್ಬಾರ್ದು, I should fight for this connection. ಈ ಒಂದು ವ್ಯಕ್ತಿ ಯಾರೇ ನಿಮ್ಮ ಜೀವನದಲ್ಲಿ ಅಡ್ಡ ಬರ್ಲಿ, ಯಾರೇ ಬರ್ಲಿ, ಈ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಯಾವತ್ತಿಗೂ ನಿಮ್ಮ ಜೊತೆಗೆ ನಿಮ್ಮ ವ್ಯಕ್ತಿ ನಿಲ್ತಾರೆ ಅಂತ ಅವರು ನಿಮ್ಗೆ ಪ್ರಾಮಿಸ್ ಮಾಡ್ಬೇಕು ಅಂತ ಇದ್ದಾರೆ. ನೀವ್ ಏನ್ ಹೇಳ್ತಿರೋ ಅದನ್ನ ಕಣ್ಣು ಮುಚ್ಚಿ ನಿಮ್ಗೆ ಮಾಡ್ಬೇಕು ಅಂತ ಇದ್ದಾರೆ. ಸೊ ಎಲ್ಲಾನು ಕೂಡ ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾರೆ, ತುಂಬಾನೇ ಮಿಸ್ ಮಾಡ್ತಾರೆ. ನೀವು ಅವ್ರ ಜೊತೆಗೆ ಮಾತಾಡಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಅವರು ನಿಮ್ಮನ್ನ ಮಾತಾಡಿಸ್ತಾರೆ. ಡೆಫಿನೆಟ್ಲಿ ತುಂಬಾನೇ ಇಲ್ಲಿ ಪ್ರೀತಿ ಇದೆ, ನಿಷ್ಕಲ್ಮಶವಾದಂತ ಪ್ರೀತಿ ಇದೆ. I think ಇಲ್ಲಿ ಸೋಲ್ಮೇಟ್ ಕನೆಕ್ಷನ್ ಅಲ್ಲಿ ನೀವಿದ್ದೀರಾ. So more like a friends ತರ ನೀವಿದ್ದೀರಾ ಅಂತ ಹೇಳ್ತಾ thank you so much guys. Okay guys, ಯಾರೆಲ್ಲ ಅಮೆಥಿಸ್ಟ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ.
ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಮುಂದೆ ಬರುವಂತ ದಿನಗಳಲ್ಲಿ ಅವರು ಈ ಒಂದು ಕನೆಕ್ಷನ್ ಮೇಲೆ ಏನೆಲ್ಲ ಆಕ್ಷನ್ ತಗೊಳ್ಳಿದ್ದಾರೆ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. So let's begin. Okay, so guys, ಯಾರೆಲ್ಲ ಬಾಟಮ್ ಆಫ್ the card ಇಲ್ಲಿ 10 ಆಫ್ ವ್ಯಾಂಡ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ರ, ಇಲ್ಲಿ we have bottom of the card 10 of wands. Okay, and Emperor, Fool card, and 8 of wands, Star card, 3 of Cups, 5 of Wands and Page of Pentacles. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ, ಮೇನ್ಲಿ ಈ ಒಂದು ಸೆಕೆಂಡ್ ಪೈಲ್ನ ಯಾರೆಲ್ಲ ಚೂಸ್ ಮಾಡ್ಕೊಂಡಿದ್ರ, I think ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಆಚೆ ಹೋಗಿದ್ರು, ಬಟ್ ಇವಾಗ ನಿಮ್ಮ ಜೀವನದಲ್ಲಿ ವಾಪಸ್ ಬಂದಿದ್ದಾರೆ. I think ನಿಮ್ಮ ಮಾಜಿ ವ್ಯಕ್ತಿ, ನಿಮ್ಮ ಮಾಜಿ ಹಸ್ಬೆಂಡ್, ವೈಫ್ ಯಾರೇ ಇದ್ರು ಕೂಡ ಪಾಸ್ಟ್ ಅಲ್ಲಿ ನಿಮ್ಮ ಜೊತೆಗಿದ್ದವರು ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇಂದ ನಿಮ್ಮಿಬ್ರ ಮಧ್ಯೆ ತುಂಬಾನೇ ಸಪ್ರೇಷನ್ ಆಗಿ ಬ್ರೇಕಪ್ ಆಗಿ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬಂದು ಪ್ರತಿಯೊಂದರಲ್ಲೂ ಕೂಡ ಇವಾಗ ರೀಸ್ಟಾರ್ಟ್ ಮಾಡ್ತಾ ಇದ್ದಾರೆ, ನ್ಯೂ ಬಿಗಿನಿಂಗ್ ನ ಮಾಡ್ತಾ ಇದ್ದಾರೆ ಒಂದು ವ್ಯಕ್ತಿ ಜೊತೆಗೆ ಅಂತ ಹೇಳ್ಬೋದು. ಸೊ ಅಥವಾ ಸಪ್ರೇಷನ್ ಏನೂ ಆಗಿಲ್ಲ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಅಥವಾ ಲೈಕ್ ನಂಗೇನ್ ಕಾಣಿಸ್ತಾ ಇದೆ ಅಂದ್ರೆ ಇಷ್ಟು ವರ್ಷಗಳ ಕಾಲ, ಇಷ್ಟು ತಿಂಗಳ ಕಾಲ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇರಲ್ಲ, ಕಮ್ಯುನಿಕೇಶನ್ ಮಾಡ್ತಾ ಇರಲ್ಲ, ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ತಾ ಇದ್ರು, ಅಥವಾ ನಿಮ್ಮ ವ್ಯಕ್ತಿ ತುಂಬಾನೇ ಬ್ಯುಸಿ ಇರ್ತಾ ಇದ್ರು. ಬಟ್ ಇಲ್ಲಿ ತುಂಬಾ ನಂಗೆ ಎಕ್ಸ್ ಪರ್ಸನ್ ಎನರ್ಜಿನೂ ಕಾಣಿಸ್ತಾ ಇದೆ, ಲಾಂಗ್ ಡಿಸ್ಟೆನ್ಸ್ ಎನರ್ಜಿನೂ ಕಾಣಿಸ್ತಾ ಇದೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಅಷ್ಟೊಂದು ಭರವಸೆ ಇರ್ಲಿಲ್ಲ ಈ ಒಂದು ಕನೆಕ್ಷನ್ ಅಲ್ಲಿ, ಅಂತ ವ್ಯಕ್ತಿ ಜೊತೆ ನೀವು ಡೀಲ್ ಮಾಡ್ತಾ ಇದ್ರಿ. ಬಟ್ ಈ ಒಂದು ವ್ಯಕ್ತಿಗೆ ಇವಾಗ ನಿಮ್ಮ ಬಗ್ಗೆ ತುಂಬಾನೇ ರಿಯಲೈಸೇಷನ್ ಆಗ್ತಾ ಇದೆ. ಈ ಒಂದು ವ್ಯಕ್ತಿಗೆ ನೀವು ಎಷ್ಟು ಇಂಪಾರ್ಟೆಂಟ್, ನೀವು ಎಷ್ಟು ಸ್ಪೆಷಲ್, ನಿಮ್ಮ ಪ್ರೀತಿಗೆ ಎಷ್ಟು ಶಕ್ತಿ ಇದೆ, ಎಲ್ಲಾನು ಕೂಡ ರಿಯಲೈಸೇಷನ್ ಫೇಸ್ ಅಲ್ಲಿ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ತುಂಬಾನೇ ರಿಯಲೈಸೇಷನ್ ಆಗ್ತಾ ಇದೆ. ಸೊ ನೀವೇನೆಲ್ಲ ಮಾಡಿದ್ರೆ ಈ ಒಂದು ವ್ಯಕ್ತಿಗೆ, ನೀವು ನಿಮ್ಮ ಒಂದು ಲೈಕ್ ನೋ ಕೊಡುಗೆ ಏನಿದೆ ಈ ಒಂದು ಕನೆಕ್ಷನ್ಗೆ, ಪ್ರತಿಯೊಂದನ್ನು ಕೂಡ ಈ ಒಂದು ವ್ಯಕ್ತಿ ಅನಲೈಸ್ ಮಾಡ್ತಾ ಇದ್ದಾರೆ, ರಿಯಲೈಸೇಷನ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ ನನ್ನ ವ್ಯಕ್ತಿ ಜೊತೆಗೆ ನಾನು ಸಂತೋಷವಾಗಿ ಲೈಫ್ನ ಲೀಡ್ ಮಾಡಬೇಕು ಅಂತ ತುಂಬಾನೇ ಅವ್ರಿಗೆ ಯೋಚನೆಗಳು ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ತುಂಬಾ ದಿನಗಳಿಂದ, ತುಂಬಾ ವರ್ಷಗಳಿಂದ ಈ ವ್ಯಕ್ತಿ ನಿಮ್ಮ ಜೊತೆಗೆ ಸುಮ್ಮನೆ ಇರ್ತಾ ಇದ್ರು, ಏನೋ ಮಾತಾಡ್ಬೇಕು, ಏನೋ ಇದೀನಿ ಅಂತ ಇರ್ತಾ ಇದ್ರು. ಅವರು ಜಾಸ್ತಿ ನಿಮ್ಗೆ ಸಲಹೆ ಕೊಟ್ಟಿರ್ಲಿಲ್ಲ, ಕಮಿಟ್ಮೆಂಟ್ ಕೊಟ್ಟಿರ್ಲಿಲ್ಲ. ಸೊ ತುಂಬಾನೇ ನೆಗ್ಲಿಜೆನ್ಸ್ ಮಾಡ್ತಾ ಇದ್ರು, ಕೇರ್ಲೆಸ್ ಮಾಡ್ತಾ ಇದ್ರು. ಸೊ ನೀವೆಲ್ಲಾದ್ರೂ ಹೋಗ್ಬೇಕು, ಏನಾದ್ರೂ ಮಾಡ್ಬೇಕು ಅಂತ ಅಂದ್ರೂ ಕೂಡ ಈ ಒಂದು ವ್ಯಕ್ತಿ ನಿನ್ನಿಷ್ಟ, ನಿನ್ ಲೈಫ್, ನೀನ್ ಏನ್ ಬೇಕಾದ್ರೂ ಮಾಡ್ಕೋ, ಈ ತರ ತುಂಬಾನೇ ಲಥಾರ್ಜಿಕ್ ಆಗಿ ಇರ್ತಾ ಇದ್ರು. ಬಟ್ ಈ ಒಂದು ವ್ಯಕ್ತಿ ಫಾರ್ the first time ನನ್ನ ವ್ಯಕ್ತಿ ನಾನು ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು, ಸಂತೋಷವಾಗಿ ಮಾಡ್ಬೇಕು, ಈ ಒಂದು ವ್ಯಕ್ತಿ ನನ್ಗೆಲ್ಲಾನು ಕೊಟ್ಟಿದ್ದಾರೆ, ನನ್ನ ಈ ಒಂದು ವ್ಯಕ್ತಿಗೆ ಪ್ರತಿಯೊಂದನ್ನು ಕೂಡ ಕೊಡೋವಂತ ಸಮಯ ಬಂದಿದೆ. I think ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮ ಜೊತೆಗೆ ಜೀವನವನ್ನ ಕಳಿಬೇಕು, ಸೆಲೆಬ್ರೇಟ್ ಮಾಡಬೇಕು, ಜೀವನವನ್ನ ಎಂಜಾಯ್ ಮಾಡಬೇಕು ನಿಮ್ಮ ಜೊತೆಗೆ. ನಿಮ್ಮ ಜೊತೆಗೆ ಯಾವತ್ತಿಗೂ ನಾನು ಕೈ ಬಿಡದೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನಾನು ಇದ್ದು ಅವ್ರಿಗೆ ಸಪೋರ್ಟ್ ಮಾಡಬೇಕು. ಅವರು ನನ್ನನ್ನು ನಂಬಿದ್ದಾರೆ, ನಾನು ಅವ್ರನ್ನ ನಂಬಿ ಭರವಸೆನ ಇಟ್ಕೊಂಡು ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ನಂಬಿಕೆ ಬರ್ತಾ ಇದೆ, ಹೋಪ್ ಬರ್ತಾ ಇದೆ. ಅಂಡ್ ಭರವಸೆ ಇಷ್ಟು ದಿನಗಳ ಕಾಲ ಈ ಒಂದು ಕನೆಕ್ಷನ್ ಅಲ್ಲಿ ಇರ್ಲಿಲ್ಲ, ಬಟ್ ಇವಾಗ ಭರವಸೆ, ನಂಬಿಕೆ, ಹೋಪ್, ಟ್ರಸ್ಟ್, ಬಿಲೀವ್ ಮಾಡ್ತಾ ಇದ್ದಾರೆ. ಈ ಒಂದು ಕನೆಕ್ಷನ್ನ ಬಿಲೀವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ನಿಮ್ಮನ್ನ ಬಿಲೀವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇಷ್ಟು ದಿನಗಳ ಕಾಲ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಇದ್ರು, ನಿಮಗೆ ಟೈಮ್ ಕೊಡ್ತಾ ಇರಲ್ಲ. ಮುಂದೆ ಬರುವಂತ ದಿನಗಳಲ್ಲಿ ಅವರು ನಿಮ್ಗೆ ಟೈಮ್ ಕೊಡ್ಬೇಕು, ನಿಮ್ಮನ್ನ ಅರ್ಥ ಮಾಡ್ಕೊಳ್ಬೇಕು, ನಾನು ಅರ್ಥ ಮಾಡ್ಕೊಳ್ಬೇಕು ಈ ಒಂದು ವ್ಯಕ್ತಿನ, ನನ್ನನ್ನ ಹೇಗೆ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ ಹಾಗೆ ನಾನು ಇವ್ರನ್ನ ಅರ್ಥ ಮಾಡ್ಕೊಳ್ಬೇಕು, ಇವ್ರನ್ನ ನಾನು ಯಾವತ್ತಿಗೂ ಬಿಟ್ಕೊಡ್ಬಾರ್ದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವೇನ್ ಅವ್ರಿಗೆ ಕಮಿಟ್ಮೆಂಟ್ ಕೊಟ್ಟಿದ್ದೀರಾ, ಎಫರ್ಟ್ ಹಾಕಿದ್ದೀರಾ, ಟೈಮ್ ಕೊಟ್ಟಿದ್ದೀರಾ, ಯಾವತ್ತಿಗೂ ಯಾರು ಟೈಮ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಏನ್ ಬೇಕಾದ್ರೂ ಕೊಡ್ತಾರೆ, ಬಟ್ ಒಬ್ರಿಗೆ ನಾವು ಟೈಮ್ ಕೊಡ್ತಾ ಇದೀವಿ ಅಂದ್ರೆ ಆ ಒಂದು ಟೈಮ್ ಎಷ್ಟು ಪ್ರೀಶಿಯಸ್ ಅನ್ನೋದು ಈ ಒಂದು ವ್ಯಕ್ತಿ ಅರ್ಥ ಮಾಡ್ಕೊಳ್ತಾ ಇದಾರೆ. ನನಗೋಸ್ಕರ ಈ ಒಂದು ವ್ಯಕ್ತಿ ತುಂಬಾನೇ ಫೈಟ್ ಮಾಡಿದ್ರೆ, I think ನೀವು ನಿಮ್ಮ ಮನೆಗಳಲ್ಲಿ ಫೈಟ್ ಮಾಡಿದಿರಾ. ಸೊ ನಾನು ಏನೇ ನಿಮ್ಮ ಮನೆಯವರು ಅಪೋಸ್ ಮಾಡಿರ್ಲಿ ಈ ಒಂದು ಕನೆಕ್ಷನ್ಗೆ, ನೀವು ಅದೆಲ್ಲಾನು ಬಿಟ್ಟು ನನ್ನ ವ್ಯಕ್ತಿನೇ ಇಂಪಾರ್ಟೆಂಟ್, ನನ್ನ ವ್ಯಕ್ತಿನ ನಾನು ಬಿಡಬಾರ್ದು ಅಂತ ನೀವು ತುಂಬಾನೇ ಫೈಟ್ ಮಾಡಿದ್ದೀರಾ. I think ತುಂಬಾ ಜನ ನಿಮ್ಗೆ ರೂಮರ್ಸ್, ಗಾಸಿಪ್ಸ್ ಎಲ್ಲಾನು ಹೇಳಿದ್ದಾರೆ ನಿಮ್ಮ ವ್ಯಕ್ತಿ ಹಾಗೆ ಹೀಗೆ ಅಂತ. ಬಟ್ ಯಾವತ್ತಿಗೂ ಯಾವ್ದಕ್ಕೂ ಜಗದೆ ನೀವು ನಿಮ್ಮ ವ್ಯಕ್ತಿನ ನಂಬಿ ಅವರ ಪ್ರೀತಿನ ನಂಬ್ಕೊಂಡು ಆ ಒಂದು ವ್ಯಕ್ತಿ ಪ್ರೀತಿ ನನ್ನ ಮಾಡೇ ಮಾಡ್ತಾರೆ, ಆ ಒಂದು ವ್ಯಕ್ತಿಗೆ ನನ್ನ ಒಂದು ಬಗ್ಗೆ ರಿಯಲೈಸೇಷನ್ ಆಗೇ ಆಗತ್ತೆ ಅಂತ ನೀವು ತುಂಬಾನೇ ಭರವಸೆ ಇಟ್ಕೊಂಡು, ನಂಬಿಕೆ ಇಟ್ಕೊಂಡು ನಿಮ್ಮ ನಂಬಿಕೆ ಇವಾಗ ಫಲಿಸ್ತಾ ಇದೆ ಅಂತ ಹೇಳ್ಬೋದು. ನಿಮ್ಮ ಪ್ರೀತಿ ನೀವೇನ್ ಕೊಟ್ಟಿದ್ದೀರಾ ಡೆಫಿನೆಟ್ಲಿ ಆ ಒಂದು ಪ್ರೀತಿ ನಿಮಗೆ ಸಿಗೋಂಥ ಸಮಯ ಬಂದಿದೆ. ಸೊ ಮುಂದೆ ಬರುವಂಥ ದಿನಗಳಲ್ಲಿ ಅವರು ನಿಮ್ಗೆ ಕಮಿಟ್ಮೆಂಟ್ ಕೊಡ್ತಾರೆ, ಟೈಮ್ ಕೊಡ್ತಾರೆ, ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ನಿಮ್ಮನ್ನ ಅವರು ಏನ್ ನಿಮ್ಮ ಆಸೆಗಳಿದೆ ಅದೆಲ್ಲಾನು ಕೂಡ ಕೇಳ್ಕೊಳ್ತಾರೆ. ಅಂಡ್ ಡೆಫಿನೆಟ್ಲಿ ಎಲ್ಲಾನು ಕೂಡ ಮರೆತು ಮುಂದೆ ಬರುವಂಥ ದಿನಗಳಲ್ಲಿ ನಾನು ಒಂದು ಫ್ರೆಶ್ ಆಗಿ ನನ್ನ ಜೀವನವನ್ನ ನನ್ನ ವ್ಯಕ್ತಿ ಜೊತೆಗೆ ಸ್ಟಾರ್ಟ್ ಮಾಡಬೇಕು, ಒಂದು ನ್ಯೂ ಬಿಗಿನಿಂಗ್ ಮಾಡಬೇಕು, ಸೆಲೆಬ್ರೇಟ್ ಮಾಡಬೇಕು, ಎಂಜಾಯ್ ಮಾಡಬೇಕು, ಪ್ರತಿಯೊಂದನ್ನು ಕೂಡ ನನ್ನ ವ್ಯಕ್ತಿಗೆ ನಾನು ಕೊಡಬೇಕು ಅಂತ ಅವರು ಯೋಚನೆ ಮಾಡಿದ್ದಾರೆ. ಡೆಫಿನೆಟ್ಲಿ ಮುಂದೆ ಬರುವಂಥ ದಿನಗಳಲ್ಲಿ ಎಲ್ಲಾನು ಕೂಡ ನಿಮ್ಮ ವ್ಯಕ್ತಿ ಮರೆತು, ಪಾಸ್ಟ್ ಅಲ್ಲಿ ಏನಾಗಿದೆ ಎಲ್ಲಾನು ಕೂಡ ಮರೆತು ಒಂದು ಫ್ರೆಶ್ ಆಗಿ ಸ್ಟಾರ್ಟ್ ಮಾಡಬೇಕು ಎಲ್ಲಾನು ಕೂಡ. I think ನಿಮ್ಮ ವ್ಯಕ್ತಿ ಹೀಲ್ ಆಗ್ತಾ ಇದ್ದಾರೆ, ಅವ್ರನ್ನ ಅವರು ಹೀಲ್ ಮಾಡ್ಕೊಂಡಿದ್ದಾರೆ. ಡೆಫಿನೆಟ್ಲಿ ನಿಮಗೆ ನೀವೇನ್ ಆಸೆ ಪಡ್ತಾ ಇದ್ರ ಆ ಒಂದು ವ್ಯಕ್ತಿಯಿಂದ ನನ್ಗೆ ಇದಾಗಬೇಕು, ಅದೆಲ್ಲಾನು ಕೂಡ ಆಗ್ತಾ ಇದೆ, ಬರ್ತಾ ಇದೆ, ಸಿಗ್ತಾ ಇದೆ. ಸೊ ತುಂಬಾ ವರ್ಷಗಳ ಕಾಲ ನೀವು ತುಂಬಾ ವೆಯ್ಟ್ ಮಾಡಿದ್ರ, ಲೈಕ್ ನನ್ನ ವ್ಯಕ್ತಿ ನನ್ನ ಜೀವನದಲ್ಲಿ ನಾನು ಎಷ್ಟು ರಿಸ್ಕ್ನ ತಗೊಂಡಿದ್ದೀನೋ ಅವರು ಕೂಡ ಅಷ್ಟೇ ರಿಸ್ಕ್ನ ತಗೊಳ್ಬೇಕು, ಅವರು ನನಗೋಸ್ಕರ ಮುಡಿಪಾಗಿರ್ಬೇಕು, ಎಲ್ಲಾನು ಕೂಡ ಅವ್ರಿಗೆ ನಾನು ತ್ಯಾಗ ಮಾಡಿದ್ದೀನಿ, ಅವರು ನನಗೆ ಎಲ್ಲಾನು ಕೂಡ ತ್ಯಾಗ ಮಾಡಬೇಕು. ಡೆಫಿನೆಟ್ಲಿ ನೀವು ತುಂಬಾನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಬಟ್ ಎಕ್ಸ್ಪೆಕ್ಟ್ ಮಾಡುವಾಗ ನೀವು ತುಂಬ ಸ್ವಾರ್ಥದಲ್ಲಿ ಯೋಚನೆ ಮಾಡಲಿಲ್ಲ. ಬಟ್ ತುಂಬಾನೇ ಈ ಒಂದು ಕನೆಕ್ಷನ್ಗೆ ಡೆಫಿನೆಟ್ಲಿ ದೇವರ ಒಂದು ಅಪ್ರೂವಲ್ ಇದೆ. ಸೊ ದೇವರು ನಿಮಗೆ ದಾರಿ ತೋರಿಸ್ತಾ ಇದ್ರೆ ಈ ಒಂದು ಕನೆಕ್ಷನಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ, ಅದೇ ದಾರಿನಲ್ಲಿ ನೀವು ನಡ್ಕೊಂಡು ಹೋಗ್ತಾ ಇದ್ರ. ಸೊ ಯಾರೇ ಕೈ ಬಿಟ್ಟರು ನಿಮ್ಮ ವ್ಯಕ್ತಿ ಕೈನ ನೀವು ಅವ್ರನ್ನ ಕೈ ಹಿಡಿದು ನೀವು ಈ ಒಂದು ದಾರಿಗೆ ತರ್ತಾ ಇದ್ರ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿಗೆ ಇದೆಲ್ಲ ಅರ್ಥ ಆಗ್ತಾ ಇದೆ ಅಂದ್ರೆ ನಿಮ್ಮ ಪ್ರೀತಿಯಿಂದ ಅವ್ರಿಗೆ ಅರ್ಥ ಆಗ್ತಾ ಇದೆ. ಸೊ ನಿಮ್ಮ ಪ್ರೀತಿ ಅವ್ರಿಗೆ ಕಣ್ ತೆರೆಸ್ತಾ ಇದೆ. ನೀ ಕಣ್ಣ ಬಿಟ್ಟು ನೋಡು, ಹೃದಯದ ಮಾತು ಕೇಳು, ಮನ್ಸಿನ ಮಾತು ಕೇಳು ಅಂತ. ಸೊ ಡೆಫಿನೆಟ್ಲಿ ಮುಂದೆ ಬರುವಂಥ ದಿನಗಳಲ್ಲಿ ಅವರು ಕಂಪ್ಲೀಟ್ ಆಗಿ ನಿಮಗೆ ಸರೆಂಡರ್ ಆಗ್ತಾ ಇದ್ದಾರೆ, ಪ್ರೀತಿಗೆ ಸರೆಂಡರ್ ಆಗ್ತಾ ಇದ್ದಾರೆ. ಸೊ ನೀವೆಷ್ಟು ಈ ಒಂದು ವ್ಯಕ್ತಿಗೆ ಮಾಡಿದ್ದೀರಾ ಅದೆಲ್ಲಾನು ಕೂಡ ನಿಮಗೆ ಕೊಡುವಂಥ ಸಮಯ ಬಂದಿದೆ ಅಂತ ಹೇಳ್ತಾ, ಸೊ ಈ ಒಂದು ರೀಡಿಂಗ್ ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ಕಮೆಂಟಲ್ಲಿ ಮೆನ್ಷನ್ ಮಾಡೋದನ್ನ ಮಾತ್ರ ಎಂದಿಗೂ ಮರೆಯಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, God bless you and take care guys.